ನಮ್ಮ ಟೀಮ್ದು ಇಂಟ್ರೊಡಕ್ಷನ್ ಸಪೋರ್ಟ್ ಸ್ಟಾಫ್ ಆ್ಯಂಡ್ ಕೋಚಸ್ ಇಂಟ್ರೊಡಕ್ಷನ್ ಆಯಿತು ಬೆಂಗಳೂರಲ್ಲಿ ಅದಲ್ಲದೆ ನಾಳೆಯಿಂದ ಪಂದ್ಯಾವಳಿ ಶುರುವಾಗ್ತಾ ಇದೆ ಮಹಾರಾಜ ಟಿ ಟ್ವೆಂಟಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸರ್ ಆಗಸ್ಟ್ ಹದಿನೈದನೇ ತಾರೀಕಿಂದ ಸೆಪ್ಟೆಂಬರ್ ಫಸ್ಟ್ ತನಕ ಮ್ಯಾಚಸ್ ಎಲ್ಲನೂ ಸ್ಟಾರ್ ಕನ್ನಡಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ ಅದಲ್ಲದೆ ಫ್ಯಾನ್ ಕೋಡ್ ಆ್ಯಪಲ್ಲೂ ನೀವು ನೋಡ್ಬೋದು ಬಟ್ ಎಲ್ಲದಕ್ಕಿಂತ ಮುಖ್ಯ ಅಂದರೆ ಸ್ಟೇಡಿಯಮಿಗೆ ಬನ್ನಿ ಮೈಸೂರು ವಾರಿಯರ್ಸ್ಗೆ ಸಪೋರ್ಟ್ ಮಾಡಿ ಕಂಟಿನ್ಯೂಸ್ ಮ್ಯಾಚಸ್ ಇರುತ್ತೆ ಆಲ್ಮೋಸ್ಟ್ ಒನ್ ಟ್ವೆಂಟಿ ಪ್ಲೇಯರ್ಸ್ ಬೆಸ್ಟ್ ಪ್ಲೇಯರ್ಸ್ ಆಫ್ ಕರ್ನಾಟಕ ನಾಳೆಯಿಂದ ಆಡ್ತಾ ಇದ್ದಾರೆ ಎಲ್ಲರೂ ಶ್ರಮಪಟ್ಟಿದ್ದಾರೆ ಸೊ ಪ್ಲೀಸ್ ಕಮೆಂಟ್ ಸಪೋರ್ಟ್ ಆಲ್ ಟೀಮ್ಸ್ ಕಮೆಂಟ್ಸ್ ವಾಚ್ ದ ಮ್ಯಾಚಸ್ ತುಂಬ ಮುಖ್ಯ ನಮಗೆಲ್ಲರಿಗೂ ಜೈ ಕರ್ನಾಟಕ ಜೈ ಹಿಂದ್ ಸ್ಟೇಡಿಯಮ್ನಲ್ಲಿ ಬರುವಂಥ ಸ್ಟೇಡಿಯಂ ಸ್ಟೇಡಿಯಮಲ್ಲಿ ಮ್ಯಾಚ್ ವಾಚ್ ಮಾಡೋ ಎಕ್ಸ್ಪೀರಿಯನ್ಸೇ ಬೇರೆ ಮನೇಲಿ ಟಿ ವಿ ಥಿಯೇಟರ್ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡೋಕ್ಕೂ ಹೆಂಗಿರುತ್ತೋ ಅದೇ ಥರ ಸ್ಟೇಡಿಯಮಿಗೆ ಬನ್ನಿ ಒಳ್ಳೆ ಟಿಕೆಟ್ಸ್ ಪ್ರೊವೈಡ್ ಮಾಡ್ತಾರೆ ಟು ಬೈ ದ ಟಿಕೆಟ್ಸ್ ಆಫ್ ಕೋರ್ಸ್ ಒಂದು ಪೇಟಿಎಂ ಆ್ಯಪಲ್ಲೂ ನೀವು ಟಿಕೆಟ್ನ ಪರ್ಚೇಸ್ ಮಾಡ್ಬೋದು ಒಂದು ಸ್ಟೇಡಿಯಮಿಗೆ ಬಂದು ಮ್ಯಾಚಸ್ ಮಾಡಿ ದಿನ ಮೂರು ಗಂಟೆಗೂ ಆರು ಗಂಟೆಗೂ ಮ್ಯಾಚಸ್ ಇರುತ್ತೆ ಈ ಬಾರಿ ತಮ್ಮ ತಂಡ ಗೆಲ್ಲೋ ನಿರೀಕ್ಷೆ ಇದೆ ಸರ್ ನಮ್ಮ ತಂಡ ಗೆಲ್ಲೋದು ಒಂದೇ ಅಲ್ಲ ತುಂಬ ಒಂದು ಹಾರ್ಟ್ ಕೊಟ್ಟು ಆಡಬೇಕು ಹೃದಯಪೂರ್ವಕವಾಗಿ ಆಡಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ ತುಂಬ ಎಫರ್ಟ್ ಆಗ್ತಾರೆ ಹುಡುಗರು ಗೆಲ್ಲಬೇಕು ಅಂತಲೇ ಆಡ್ತಾರೆ ಬಟ್ ಗೆಲುವು ಸೋಲು ಅನ್ನೋದು ಅಲ್ಟಿಮೇಟ್ಲಿ ಆ ದಿನದ ಕ್ರಿಕೆಟ್ ಡಿಪೆಂಡ್ ಆಗುತ್ತೆ ಬಟ್ ನಮ್ಮ ಉದ್ದೇಶ ಗೆಲುವು ತರಲೇಬೇಕು ಮೈಸೂರಿಗೆ ತಂಡಕ್ಕೆ ಹಿರಿಮೆ ತರಲೇಬೇಕು ಅನ್ನೋ ಉದ್ದೇಶದಿಂದ ಈಗ ಅರ್ಥಿ ನಮಗೆ ಎಲ್ಲದಕ್ಕಿಂತ ಸಂತೋಷ ಅದೇನೆ ನಮ್ಮ ಟೀಮಲ್ಲಿ ಆಡೋ ಹುಡುಗರು ಐ ಪಿ ಎಲ್ ಅಲ್ಲ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿದಾಗ ಇನ್ನೂ ಸಂತೋಷ ಆಗುತ್ತೆ ನಮ್ಮ ವಾರಿಯರ್ಸ್ ತಂಡದಲ್ಲಿ ಒಂದು ವರ್ಷ ಇದಿರ್ಬೋದು ಮುಂದಿನ ವರ್ಷ ಬೇರೆ ತಂಡಕ್ಕೆ ಹೋಗಿರ್ಬೋದು ಆದರೆ ಒಂದ್ಸಲಿ ವಾರಿಯರ್ ಆದಮೇಲೆ ಮೇಲೆ ಒನ್ಸ್ ಎ ವಾರಿಯರ್ ಆಲ್ವೇಸ್ ಎ ವಾರಿಯರ್ ಅನ್ನು ನಾವು ಹೇಳ್ತೀವಿ ಅವರು ಇದೇ ಥರ ಪ್ರೋಗ್ರೆಸ್ ಆಗ್ತಾ ಇದ್ದಾಗ ನಮಗೆ ಇನ್ನೂ ಸಂತೋಷ ಆಗುತ್ತೆ ಸೈಕಲ್ ಪ್ಯೂರ್ ಆಗಿರೋ ಇದೇ ರೀತಿ ಎಲ್ಲ ಸ್ಪೋರ್ಟ್ಸ್ಗೆ ತಾವು ಇದನ್ನು ಹೌದಾ ನಾವು ಮೈಸೂರಿಂದ ಯಾವೇ ಇಂಡಿವಿಜುವಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಬಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಬ್ಯಾಡ್ಮಿಂಟನ್ ಇರ್ಬೋದು ಟೆನ್ನಿಸೇ ಇರ್ಬೋದು ಗಾಲ್ಫೇ ಇರ್ಬೋದು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ ಅದಲ್ಲದೆ ಕ್ರಿಕೆಟ್ಗೆ ನಾವು ಬಿಕಾಸ್ ಕ್ರಿಕೆಟ್ ಇದೆ ರಿಲೀಜಿಯನ್ ಅನ್ನೋ ಒಂದು ಉದ್ದೇಶದಿಂದ ಸೆಂಟ್ರಲಿ ಇಂಡಿಯಾ ಕ್ರಿಕೆಟ್ಗೆ ನಾವು ಸಪೋರ್ಟ್ ಮಾಡ್ತೀವಿ ನಿಮ್ಗೆ ತಿಳಿದಾಗೆ ನಮ್ಮ ಸೌರವ್ ಗಂಗೂಲಿ ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಕ್ರಿಕೆಟ್ ಜೊತೆ ನಾವು ತುಂಬ ಚಿಕ್ಕ ವಯಸ್ಸಿಂದಲೇ ನಾನು ಆಡ್ಕೊಂಡು ಬಂದಿದ್ದೀನಿ ನಮಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಇರೋದ್ರಿಂದ ಕ್ರಿಕೆಟಿಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡ್ತೀವಿ ಬಟ್ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಇಂಡಿವಿಜುವಲ್ ಗೇಮ್ಸ್ಗೂ ನಾವು ಇದೇ ಥರ ಎಂಕರೇಜ್ಮೆಂಟ್ ಕೊಡ್ತಾ ಬರ್ತಾಯಿದೆ ದ್ರಾವಿಡ್ ಈ ಸರಿ ಅವರು ಆಗಿರೋದು ಡ್ರಾವಿಡ್ ಮಗ ಅಂತಲ್ಲ ಅವರ ಓನ್ ಎಬಿಲಿಟಿ ಓನ್ ಕೇಪಬಿಲಿಟಿಯಿಂದ ಬ್ರಿಲಿಯಂಟ್ ಬ್ಯಾಟಿಂಗ್ ಆಲ್ರೌಂಡರ್ ಅವರು ತುಂಬ ಚೆನ್ನಾಗಿ ಬೌಲಿಂಗು ಮಾಡ್ತಾರೆ ಮಿಡ್ಲ್ ಆರ್ಡರ್ ಬ್ಯಾಟಿಂಗ್ ಆಡ್ತಾರೆ ನಮಗೆ ನಿಜವಾಗೇ ಟೀಮ್ಗೆ ಅವ್ರು ಸೇರಿದ ಮೇಲೆ ಒಂದು ಅವ್ರದ್ದ ಕೇಪಬಿಲಿಟಿ ತಿಳಿದು ಬಂತು ಡಿ ಎನ್ ಎಲ್ಲ ಇದೆ ಅಂತ ಹೇಳ್ತಾರೆ ಸೊ ಕ್ರಿಕೆಟಿಂಗ್ ಸೆನ್ಸ್ ಅವ್ರು ಹುಡ್ತಿದ್ದಾನೆ ಬಂದ್ಬಿಟ್ಟಿದೆ ಅದು ಗೊತ್ತಾಗತ್ತೆ ಗ್ರೌಂಡಲ್ಲಿ ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ ತುಂಬ ಒಳ್ಳೆ ಆಟಗಾರರು ತುಂಬ ಮುಂದೆ ಅವರು ಪ್ರಯಾಣ ಮಾಡ್ತಾರೆ ಅನ್ನೋದೊಂದು ನಮಗೆ ಗ್ಯಾರಂಟಿ ಇದೆ ನಾವು ತಾಯಿ ಚಾಮುಂಡೇಶ್ವರಿಗೆ ಅಲ್ಲೇ ಬಿಡ್ತೀವಿ ನಮ್ಮ ಸಮೀರ್ ಡ್ರೈವಿಡ್ ಅವ್ರ ಒಬ್ಬರೇ ಅಲ್ಲ ನಮ್ಮ ತಂಡದಲ್ಲಿರೋ ಎಲ್ಲ ಇಪ್ಪತ್ತು ಪ್ಲೇಯರ್ ಅಷ್ಟೇ ಇಲ್ಲದೆ ಕರ್ನಾಟಕದಲ್ಲಿ ಎಲ್ಲ ನೂರಿ ಇಪ್ಪತ್ತು ಪ್ಲೇಯರ್ಗೂ ಒಳ್ಳೆ ಆಪರ್ಚುನಿಟೀಸ್ ಇರಲಿ ಇನ್ನು ಮುಂದೆ ಅವರು ಬರೀಲಿ ಕ್ರಿಕೆಟಲ್ಲಿ ಅಂತ ನಾವು ತಾಯಿ ಚಾಮುಂಡೇಶ್ವರಿಗೆ ಬೇಡ್ಕೊಳ್ತೀವಿ ಮೈಸೂರಿನ ಐ ಪಿ ಎಲ್ ಈ ಬಾರಿ ಟ್ರಫಿ ಪ್ರತಿ ವರ್ಷ ಬಂದಾಗಲೂ ಆಸ್ ಅ ಸೀನಿಯರ್ ಪ್ಲೇಯರ್ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ ಅಟ್ ದ ಸೇಮ್ ಟೈಮ್ ಟೀಮ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಡೆಲಿವರ್ ಮಾಡೋದಕ್ಕೆ ನನ್ನ ಹತ್ರನೂ ಒಂದು ಅಬಿಲಿಟಿ ಇದೆ ಅಂತ ನಾನು ಬಿಲೀವ್ ಮಾಡ್ತೀನಿ ಅದಕ್ಕೋಸ್ಕರನೇ ಸರ್ ಭರವಸೆ ಇಟ್ಟು ನನಗೆ ಪ್ರತಿ ವರ್ಷ ಮೈಸೂರು ವರ್ಷದಲ್ಲಿ ತಂಡಕ್ಕೆ ತೊಗೊತಾರೆ ಎಂಟನೇ ವರ್ಷ ನಂದು ಒಂದು ವರ್ಷ ಟ್ರೋಫಿ ಗೆದ್ವಿ ಎರಡು ಸಾವಿರದ ಹದಿನಾಲ್ಕು ಆ ಒಂದು ಏನಾದರೂ ಆ ಮೂಮೆಂಟ್ನ ತಿರ್ಗ ಎಂಜಾಯ್ ಮಾಡಬೇಕಂತ ಪ್ರಯತ್ನ ಇದ್ದೀವಿ ಲಾಸ್ಟ್ ಇಯರ್ ನೀವು ನೋಡಿದ್ರಿ ತುಂಬ ಕಷ್ಟಪಟ್ಟು ಹತ್ತಿರ ಹೋದ್ವಿ ಆದರೆ ನಾವು ಆ ಲೈನ್ ಕ್ರಾಸ್ ಆಗಿಲ್ಲ ಬಟ್ ಈ ವರ್ಷ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ ಕರುಣ್ ಆಗಲೇ ಹೇಳಿದಾಗೇ ಆ ಥರ ಆಪರ್ಚುನಿಟಿ ತಿರ್ಗ ಬಂದ್ರೆ ಡೆಫಿನೆಟ್ ಆಗಲು ಅದನ್ನ ಟ್ಯಾಕಲ್ ಮಾಡೋದಕ್ಕೆ ಒಂದು ಅಬಿಲಿಟಿ ಇದೆ ಅಂತ ನಾವು ಮಾಡಿ ಮಾಡ್ತೀವಿ ಕಡೆ ಟ್ರೋಫಿ ನಿಮ್ಮ ಕೆರಿಯರ್ಗೆ ಫಿಟ್ನೆಸ್ಗೆ ಹೆಲ್ಪ್ ಖಂಡಿತವಾಗ್ಲು ಏನಕ್ಕೆ ಇದೊಂದು ಪ್ಲಾಟ್ಫಾರ್ಮ್ ಇಂದಾನೆ ನಾನು ನಮ್ಮ ಐ ಪಿ ಎಲ್ ಆಡಕ್ಕೆ ಹೆಲ್ಪ್ ಆಯ್ತು ಏನಕ್ಕೆ ಅಂದ್ರೆ ಹೇಳ ಎಲ್ಲ ಕಡೆ ನೇರ ಪ್ರಸಾರ ಇರುತ್ತೆ ಎಲ್ಲ ಕಡೆ ನಿಮಗೆ ಎಕ್ಸ್ಪೋಜರ್ ಸಿಗುತ್ತೆ ಈ ಒಂದು ಪ್ಲಾಟ್ಫಾರ್ಮ್ನಲ್ಲಿ ನೀವು ಚೆನ್ನಾಗಿ ಆಡ್ತಾ ಬಂದು ಪರ್ಫಾಮ್ ಮಾಡ್ತಾ ಬಂದರೆ ಡೆಫಿನೆಟ್ ಆಗಲೂ ಎಲ್ಲ ಕಡೆನು ನೋಟೆಡ್ ಆಗ್ತೀರಾ ನೀವು ನಿಮ್ಮ ಹೆಸರು ಮನೆ ಮಾತಾಗುತ್ತೆ ಎಲ್ಲ ಕಡೆನು ಒಂದು ಒಳ್ಳೆ ಆಪರ್ಚುನಿಟಿ ಮುಂದೆ ಆಡೋದಕ್ಕೋಸ್ಕರ ನೆಕ್ಸ್ಟ್ ಹಂಗೆ ಮೈಸೂರಲ್ಲಿ ಕ್ಯಾಂಪ್ ಮಾಡಿದ್ವಿ ಮೈಸೂರಲ್ಲಿ ಕ್ಯಾಂಪ್ ಮಾಡಿದಾಗ ನಾವು ಸ್ವಲ್ಪ ಅಡಚಣೆ ಸ್ವಲ್ಪ ಇತ್ತು ತುಂಬ ಜಾಸ್ತಿ ಇರಲಿಲ್ಲ ಮಳೆಯಿಂದ ಒಂದು ಹಾಫ್ ಅ ಡೇ ವಾಶ್ ಔಟ್ ಆಗಿತ್ತು ಒಂದು ಎರಡು ಸರ್ತಿ ಬಟ್ ಅದು ಬಿಟ್ಟು ಎಲ್ಲ ದಿನ ನಮಗೆ ಫುಲ್ ಡೇ ಪ್ರಾಕ್ಟೀಸ್ ಇತ್ತು ನಾವು ಏನೇನು ಸ್ಕಿಲ್ಸ್ ಮಾಡಬೇಕು ಅಥವಾ ಏನೇನು ಪ್ರಾಕ್ಟೀಸ್ ಮಾಡಬೇಕು ಯಾವ ಥರ ಲೈಕ್ ಇನ್ನು ರೇಂಜ್ ಹಿಟ್ಟಿಂಗ್ ಇರ್ಬೋದು ಸ್ಪಾಟ್ ಬೌಲಿಂಗ್ ಇರ್ಬೋದು ಯಾಕರ್ಸ್ ಇರ್ಬೋದು ಸೊ ಎಲ್ಲ ಎಲ್ಲದನ್ನು ಬೇಸ್ನ ಕವರ್ ಮಾಡಿದ್ದೀರಿ ಅಟ್ ದ ಸೇಮ್ ಟೈಮ್ ಆ್ಯಸ್ ಅ ಗ್ರೂಪ್ ಆ್ಯಸ್ ಅ ಗ್ರೂಪ್ ನಾವು ಗ್ರೂಪ್ ಅಂತ ಹೇಳೋಕ್ಕಾಗಲ್ಲ ಈಗ ಯಾಕಂದರೆ ಇಟ್ಸ್ ಬಿಕಮ್ ಅ ಫ್ಯಾಮಿಲಿ ಒಂದು ವಾರ ನಾವು ಜೊತೆಯಲ್ಲಿದ್ದಾಗ ಲೈಕ್ ಒಬ್ಬರು ಒಂಥರ ಲೈಕ್ ರೂಮಲ್ಲಿ ಇಲ್ಲ ನಾನು ಬರೋಕ್ಕಿಷ್ಟ ಇಲ್ಲ ಆ ಥರ ಯಾವತ್ತೂ ಆಗಿಲ್ಲ ಸೊ ಯಂಗ್ಸ್ಟರ್ಸ್ ಇದ್ದಾರೆ ಸೀನಿಯರ್ಸ್ ಇದ್ದೀರಿ ಸೊ ಎಲ್ಲರೂ ಒಟ್ಟಿಗೆ ಆಗಿದೆ ತುಂಬ ಚೆನ್ನಾಗಿ ಸೊ ಐ ಫೀಲ್ ಗ್ರೂಪ್ ಅನ್ನೋದಕ್ಕಿಂತ ಫ್ಯಾಮಿಲಿ ಅನ್ನೋದು ತುಂಬ ಸು ಸೂಕ್ತ ಅನ್ಸುತ್ತೆ ಸೊ ಎಲ್ಲ ಜೆಲ್ಲಾಗಿರೋದ್ರಿಂದ ಈ ಬಾರಿ ಟ್ರೋಫಿ ನಿರೀಕ್ಷಣೆ ಮಾಡಬೇಕು ಸರ್ ಟ್ರೋಫಿ ಡೆಫಿನೆಟ್ಲಿ ನಾವು ಆಡೋದೇ ಟ್ರೋಫಿಗೋಸ್ಕರ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಂತಲೇ ಆಡೋದು ಸಿಕ್ ಅಗೇನ್ ಗುಡ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡಬೇಕಂತ ನಾವು ನೋಡ್ತಾ ಇದ್ದೀರಿ ಆ್ಯಂಡ್ ಬೈ ಡೂಯಿಂಗ್ ದಟ್ ಐ ಹೋಪ್ ವಿ ದ ಟ್ರೋಫಿ ಪ್ಯಾಕಿಂಗ್ ಎಲ್ಲೋ ಜರ್ಸಿಯಿಂದ ಸರ್ ಅದು ಲೈಕ್ ಏನೋ ಅದು ಅವ್ರ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡು ಡೆಫಿನೆಟ್ಲಿ ಲೈಕ್ ಏನೋ ಬೆಂಗ್ಳೂರು ಹುಡುಗ ಆಗಿರೋದ್ರಿಂದ ನೀನು ಬೆಂಗಳೂರು ಆಡೋದಕ್ಕೆ ಸಖತ್ ಪ್ರೈಡ್ ಇರುತ್ತೆ ತುಂಬ ಖುಷಿ ಅನಿಸುತ್ತೆ ಅಟ್ ದ ಸೇಮ್ ಟೈಮ್ ನಮಗೆ ಸಪೋರ್ಟ್ ಮತ್ತು ಲವ್ ಸಿಗೋದು ತುಂಬ ಜಾಸ್ತಿ ಆಗುತ್ತೆ ಈಗೇನು ಕಮ್ಮಿ ಇದೆ ಅಂತಲ್ಲ ಅಟ್ ದ ಸೇಮ್ ಟೈಮ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಬಟ್ ಈ ಬಾರಿ ನಿಮ್ದು ಆಲ್ ರೌಂಡ್ ಪ್ರದರ್ಶನ ಇರುತ್ತೆ ಸರ್ ವೇಟ್ ಅಂಡ್ ವಾಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಎಸ್ ಎಲ್ ಟಿಮಲ್ಲಿ ಆಡಿರ್ತಕ್ಕಂಥ ಕರಣ್ ತಾವಿದ್ದೀರ ಈ ಬಾರಿ ಮಹಾರಾಜ ಟ್ರೋಫಿಯಲ್ಲಿ ಯಾವ ಒಳ್ಳೆ ಆಪರ್ಚುನಿಟಿ ನಾನು ಫಸ್ಟ್ ಥ್ಯಾಂಕ್ಸ್ ಹೇಳಕ್ಕೆ ಪಡ್ತೀನಿ ದಟ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಮೈಸೂರ್ ಟೀಮ್ ಮ್ಯಾನೇಜ್ಮೆಂಟ್ ಮತ್ತು ಸೊ ತುಂಬ ಆನರ್ ಮತ್ತು ಪ್ರಿವಿಲೇಜ್ ಇದೆ ಈ ಟೀಮ್ನ ಲೀಡ್ ಮಾಡೋದಕ್ಕೆ ರೆಸ್ಪಾನ್ಸಿಬಿಲಿಟಿ ಕೊಡೋದಕ್ಕೆ ಸೊ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಈ ವರ್ಷ ಕ್ಯಾಪ್ಟನ್ ಮಾಡೋಕ್ಕೆ ಲಾಸ್ಟ್ ಇಯರ್ ಫೈನಲ್ ತನಕ ಬಂದ್ಬಿಟ್ಟು ಲಾಸ್ಟ್ ಸ್ಟೆಪ್ಪಲ್ಲಿ ಮ್ಯಾಚ್ ಕೈಯಲ್ಲಿ ಇದ್ದು ಮ್ಯಾಚ್ ನಾವು ಬಿಟ್ಟು ಬಿಟ್ಕೊಟ್ಬಿಟ್ವಿ ಸೊ ಅದು ಅದು ಒಂದು ಈ ವರ್ಷ ಅದೇ ಯೋಚನೆ ಇದೆ ದಟ್ ಏನೋ ಅರ್ಧ ಆಪರ್ಚುನಿಟಿ ಬಂದರೆ ಮ್ಯಾಚ್ ಮ್ಯಾಚ್ ಗೆಲ್ಲಿಸ್ಬೇಕಂತ ಯೋಚನೆ ಇದೆ ಸರ್ ಈ ಬಾರಿ ಹೇಗೆ ಟೀಮ್ ಓವರ್ ಆಲ್ ಪ್ರದರ್ಶನ ನೋಡಿ ತುಂಬ ಕಮ್ಮಿ ಟೈಮ್ ಆಡಲಿಲ್ಲ ಹಾಗೆ ಇವಾಗ ಮ್ಯಾಚ್ ಬೈ ಮ್ಯಾಚ್ ನೋಡಬೇಕು ಒಂದೊಂದು ಮ್ಯಾಚು ಸಪ್ರೇಟ್ ಸಪ್ರೇಟಾಗಿ ತಗೋಬೇಕು ಆ್ಯಂಡ್ ತುಂಬ ದೂರ ನೋಡೋಕ್ಕಾಗಲ್ಲ ಒಂದೊಂದು ಮ್ಯಾಚು ಗೆಲ್ಲಬೇಕು ಅಂತ ಆಡಬೇಕು ಆ್ಯಂಡ್ ಆಬ್ವಿಯಸ್ಲಿ ಎಲ್ಲರೂ वल्ले uh, वल्ले ಕಾನ್ಫಿಡೆನ್ಸಲ್ಲಿದ್ದಾರೆ ಒಳ್ಳೆ ಪ್ರಿಪ್ರೇಷನ್ ನಡೆದಿದೆ ದಿನ ಅಲ್ಲಿ ಮೈಸೂರಲ್ಲಿ ಸೊ ಪ್ರಿಪ್ರೇಷನ್ ಬಗ್ಗೆ ಎಲ್ಲರಿಗೂ ಕಾನ್ಫಿಡೆಂಟ್ ಇದ್ದೀವಿ ಆ್ಯಂಡ್ ನಾವು ಇವಾಗ ನಮ್ಮ ನಮ್ಮ ಕೆಲಸ ಏನಂದರೆ ಟೀಮ್ ಆಗಿ ಹೋಗಿ ಆಡಿ ನೀವು ಹೇಳ್ದಾಗೆ ಆಗಬೇಕು ಟೀಮು ಗ್ರೌಂಡ್ ಗ್ರೌಂಡ್ ಮೇಲೆ ಜೆಲ್ ಆಗಬೇಕು ಆ್ಯಂಡ್ ಎಲ್ಲ ಒಟ್ಟಿಗಾಡಬೇಕು ಆ್ಯಂಡ್ ಟೀಮ್ ಟೀಮ್ಗೋಸ್ಕರ ಆಡಬೇಕು ಸೊ ಅದೇ ನಮ್ಮ ಯೋಚನೆ ಇವಾಗ ಆ್ಯಂಡ್ ಏನೇ ಸಿಚ್ಯುವೇಶನ್ ಬಂದರೂ ಏನೋ ನಾವು ಬ್ಯಾಕ್ ಮಾಡ್ತೀವಿ ಪ್ಲೇಯರ್ಸ್ನ ಅದೇ ಅದೇ ಮೆಸೇಜ್ ಇದೆ ಎಲ್ಲರಿಂದ ಟೀಮ್ ಮ್ಯಾನೇಜ್ಮೆಂಟ್ ಸೊ ಎಲ್ಲರೂ ಖುಷಿಯಾಗಿದ್ದಾರೆ ಎಲ್ಲರೂ ಎಕ್ಸೈಟೆಡ್ ಆಗಿದ್ದಾರೆ ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗೋದು ಮಹಾರಾಜ ಟ್ರೋಫಿ ಕರನ್ ನಾಯರ್ಗೆ ಇಂಡಿಯನ್ ಟೀಮ್ಗೆ ಮತ್ತೆ ಅದು ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ ಇದು ಫಸ್ಟ್ ಮಹಾರಾಜ ಟಿ ಟ್ವೆಂಟಿ ಆಡ್ಬೇಕಂತ ಇದೆ ಚೆನ್ನಾಗಿ ಮಾಡಬೇಕು ಏನೇ ಮ್ಯಾಚ್ ಆಡ್ಲೂ ಆಡಿದ್ರು ಚೆನ್ನಾಗಿ ಮಾಡಬೇಕಂತ ಇದೆ ಈ ಟ್ರೋಫಿ ಗೆಲ್ಬೇಕು ಅಂತ ಇದೆ ಒಂದ್ಸಲಿ ಸೊ ಜಾಸ್ತಿ ದೂರ ಯೋಚನೆ ಮಾಡ್ತಾ ಇಲ್ಲ ಒಂದೊಂದು ಮ್ಯಾಚು ಹೆಂಗ್ ಬರುತ್ತೆ ನೋಡೋಣ ಸೊ ಏನಾದರೂ ಆಸೆ ಇದೆ ಸರ್ ಆರ್ ಸಿ ಬಿ ತೊಗೊಂಡ್ರೆ ಚ ಖುಷಿಯಾಗಿರುತ್ತೆ ಬಟ್ ಅದು ಅದು ನಮ್ಮ ಕೈಯಲ್ಲಿಲ್ಲ ಪ್ಲೇಯರ್ಸ್ ಕೈಲಿಲ್ಲ ಅದು ಫಸ್ಟ್ ಆಫ್ ಆಲ್ ನಮ್ಮ ಪ್ಲೇಯರ್ಸ್ ಕೈಯಲ್ಲಿ ಏನಿರೋದಂದರೆ ಚೆನ್ನಾಗಿ ಆಡಬೇಕು ಡೊಮೆಸ್ಟಿಕ್ ಸೀಸನಲ್ಲಿ ಅದಾದಮೇಲೆ ಏನೂ ನಮ್ಮ ಕೈಯಲ್ಲಿರೋಲ್ಲ ಆ್ಯಂಡ್ ನಮಗೆ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಹೋಮ್ ಟೀಮಿಗೆ ಆಡಬೇಕಂತ ಆಸೆ ಯಾವಾಗಲೂ ಇದ್ದೇ ಇರುತ್ತೆ